ಹಲೋ ಅಮಿಗೋಸ್, ಎಲ್ಲರೂ ಹೇಗಿದ್ದೀರಾ? ದಯವಿಟ್ಟು ಎಲ್ಲ ನಗ್ತಾ ಇರಿ, ಜೊತೆಲಿರೋರ್ನ ನಗಿಸ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮಾಡ್ತಾ ಇದ್ದಾರ? ಓಹೋ ಓ, ಗೆದ್ದಿರೋ ಖುಷಿಗೆ ಸೆಲೆಬ್ರೇಷನ್ ಮಾಡ್ತಾ ಇರೋದು ಅವರು. ಏನಿದ್ದು ಈ ರೇಂಜಿಗೆ ಎಳಿತಾರ? ಓಹೋ, ಸಿಗಾಕೊಂಡಿರೋದು ಅವನು. ಓಹ್, I think sports ಅನ್ಸುತ್ತೆ ಅದು. ಕಮಾನ್ ಕಮಾನ್ ಹೇಳಿ. ಹಾಂ ಹಾಂ, ಓ ಮೈ ಗಾಡ್, ಸರ್ರಿ ಇರಬೇಕಲ್ಲ. ಹಾಂ, ಪಾಪ ಮಕ್ಕಳು ಎಳಿತಾರ ಇಲ್ಲ, ಸರ್ಕೊಳ್ಳೋ ಕಾಟಕ್ಕಾದ್ರೂ ಎಳ್ದೇ ಎಳಿತಾರ ಅವರು, ಇಲ್ಲ ಅಂದ್ರೆ ರೋಸ್ ಬಿಡ್ತಾರ ಅವರು. ಓಹೋ, ಮೈಂಡ್ ಡೈವರ್ಟ್ ಮಾಡ್ತಾ ಇರೋದು ಅವನು. ಕಮ ಕಮ. ಓ ಮೈ ಗಾಡ್, ಏನಿದ್ದು? ಆಹಾ, ಮೋಟಿವೇಶನ್ ಮಾಡ್ತಿರೋದು ಹುಡುಗರು. ಕಮಾನ್, ಯೋ, ಓ ಮೈ, ಈ ಥರದವ್ರನ್ನೆಲ್ಲ ಆಟಕ್ಕೆ ಸೇರಿಸ್ಕೊಂಬಿಟ್ರೆ ಹೆಂಗೆ ಕತೆ, ಮಲ್ಕೊಂಡೇ ಇದ್ಬಿಡ್ತಾರೆ. ಓ ಮೈ ಗಾಡ್, ಓಹೋ ನೋಡ, ಚಿಕ್ಕ ಹುಡುಗರ ಹತ್ರ ಹೋಗಿದೆ. ಟಿ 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 ಪಾಪ ಹುಡುಗರು ಕಿವಿ ಹೋಗೇ ಹೋಗುತ್ತೆ ಇವತ್ತು, ಎಳಿಲಿಲ್ಲ ಅಂದ್ರೆ. ಏನು ಆರಾಮಾಗಿ ಎಳಿತಿದ್ದಾರೆ ನೋಡ, ಏನು ಆಗ್ತಾನೆ ಇಲ್ಲ ಆ ಥರ. ಯೋ ಮೈ, ಕಮಾನ್ ಕಮಾನ್, ಹಾಂ ಎದ್ದಾಳ್ರಿ ಎಲ್ಲ, ಇದಕ್ಕೆ ಹೋಗಿ. ವಾ, ನೈಸ್, ಯಾ ವಿನ್. ಏನೇನು ಮುಖ ಹಿಂಗೆ ಮಾಡ್ಕೊಂಬಿಟ್ಟವನೆ. ಕಮಾನ್ ಕಮಾನ್, ಮುಖ ನೋಡೋಕ್ಕಾಗ್ತಾ ಇಲ್ಲ. ಬಾ, ಕೊನೆಗೂ ವಿನ್ ಆಗ್ಬಿಟ್ರಂತೆ. ಓಹೋ, ಓ ಮೈ ಗಾಡ್, ಹಿಂಗೆ ಎಳಿತಾರ? ಓ ಕಮಾನ್, ಅಯ್ಯೋ, ಓಹೋ, ಯಾರು ಡ್ಯಾನ್ಸ್ ಮಾಡ. ಹಾಂ, ಗೆದ್ದಿರೋ ಖುಷಿಗ. Oh my god, nice dance. Come on come on. ಯಾ ಓಹೋ ಹೋ,
有人。
ಇದೇನಿದು ಹಿಂಗವನೇ ಎದುರುಗಡೆ ಇರೋರಿಗೆ ಡಿಮೋಟಿವೇಶನ್. ಓ, ಇಲ್ಲ ಹಂಗೆ ಹಾಕೊಂಡಿದ್ದಾರೆ ಅಂತ. ಓಹ್ ನೈಸ್. ಓಹೋ ಓ, ಐಸ್ ಕ್ಯೂಬಲ್ಲಿ ನಡೆಯೋದೇ ದೊಡ್ಡದು ಅಂತಂದ್ರೆ ಹೇಳಿದ್ರೆ ಅಷ್ಟೇ ಅಲ್ಲ ಕತೆ. ಲವ್ಲಿ. ಓ ಹೌದಾ, ಇನ್ನೊಬ್ರಾ? ಕಮಾನ್ ಹೋಗಿ ಹಿಂದಕ್ಕೆ ಹೋಗು. ಓಹೋ, ಇಬ್ರದ್ದು ಜಮೀನು ಡಿವೈಡ್ ಮಾಡ್ತಿದ್ದಾರೆ ಅನ್ಸುತ್ತೆ. ಜಾಸ್ತಿ ಯಾರು ಎಳಿತಾರೋ ಅವ್ರಿಗೆ ಜಮೀನು ಅಂತ. ಓ, ಅವ್ರ ಕಡೆ ಹೋಗ್ಬಿಡ್ತಾ ಜಮೀನು. ಛೇ. ಓಹೋ, ಹಾಂ, ನಿಧಾನ ಕೇಳಬೇಕು ನೋಡಿ, ಇವನು ಎಳೀತಿದ್ದಾನೆ. ಹೌದು, ನೀವು ಎಳಿತೀರ, ನಾನು ಎಳಿಬೇಕು. ಹ್ಞೂ, ಪಾಪ ಎಳಿತಿಲ್ಲ ಅಂತ ಅವರೇ ಕೈ ಹಾಕ್ತಿದ್ದಾರೆ. ಓಹೋ, ಮತ್ತೆ ಈ ಜಮೀನವರು ಆ ಜಮೀನವ್ರು ಬಂದ್ಬಿಟ್ಟಾರೆ ಜಗಳಕ್ಕೆ. ಇಂಡಿಯಾದಲ್ಲಿ ಏನಾದ್ರು ಈ ಥರ ಜಮೀನು ವಿಷಯಕ್ಕೆ ಜಗಳ ಆಗ್ಬೇಕಾದ್ರೆ ಈ ಥರ ಮಾಡಬೇಕು. ಯಾರು ಹೇಳ್ತಾರೋ ಅವರಿಗೆ ಜಮೀನು ಅಂತ. ಆ ಕಡೆನೂ ಹೋಗ್ತಾ ಇಲ್ಲ, ಈ ಕಡೆನೂ ಹೋಗ್ತಾ ಇಲ್ಲ, ಸಿಗಾಕೊಂಬಿಟ್ರೆ. ಓಹೋ, ಇದೇನು ಮರ ಬೀಳಿಸ್ತವ್ರೆ. ಓ ಓ ಮೈ ಗಾಡ್, ಈ ರೇಂಜ್ ಈಗ. ಓಹೋ, ಬಿಸಿಲಿದ್ಯಾ? ಓ, ಯಾವ ರೇಂಜಿಗೆ ಬಿಸಿಲಿದ್ಯಾ? ಸ್ಪೈಡರ್ ಮ್ಯಾನ್ ಆಗ್ಬಿಟ್ಟ ಹುಡುಗ.
你看看，我的乖乖，直接捅死！
ಓ ಮೈ ಗಾಡ್,
你不知道家里边多热，这都烫手拿不住。我靠，化了。
ಈ ರೇಂಜಿಗೂ ಬಿಸಿಲ? ಓಹೋ,
上午烤了一圈就成这样了，我真服了。
ಮುಖದ ಕಲರೇ ಚೇಂಜ್ ಆಗ್ಬಿಟ್ಟೈತೆ ಒಂದು. ಓ, ನೆಲ ಏನು ಮೆಲ್ಟ್ ಆಗೋ ಥರ. ಪಾಪ ನಾಯಿ ಫ್ರಿಜ್ಜಲ್ಲೇ ಹೋಗ್ಬಿಡುತ್ತೇನೋ.
我去，我头一次见跑的这来 快的 蜗牛啊，真叫个快乐。
ಇದು ಮಳೆಗಾಲದಲ್ಲಿ ಅಷ್ಟೇ ಎಲ್ಲ ಕಾಣುತ್ತೆ, ಬೇಸಿಗೆಯಲ್ಲಿ ಹೆಂಗೆ ಹೋಗ್ಬಿಡುತ್ತೆ ಆ ಕಡೆ. ಓಹೋ, ಬಾನೆಟೇ ಓಪನ್, ಸ್ಯಾಂಡಲ್ಲೇ ಮೆಲ್ಟ್ ಆಗ್ತೈತೆ, ಆ ರೇಂಜಿಗೆ ಬಿಸಿಲು. ಭಯನೇ ಆಗ್ಬಿಡ್ತು ನನಗಂತೂ. ಓಹೋ,
家人们谁 懂啊？
ಈ ರೇಂಜಿಗೆ ಅಡುಗೆ ಮಾಡೋದ?
轮胎都给晒化了，就。
ಓ ಓ ಹೀಟಿಗೆ ಮೊಟ್ಟೆನೇ ಮರಿ ಆಗ್ಬಿಟ್ಟೈತೆ. ಓ, ಈ ರೂಮಲ್ಲಿ ಸಾಕು ಗಾಳಿ ಅಂತ ಆ ಕಡೆ ಪಾಪ್ಕಾರ್ನು, ಗಿಡದಲ್ಲೇ ಪಾಪ್ಕಾರ್ನ್ ಆಗ್ಬಿಟ್ಟೈತೆ. ಓ ಮೈ ಗಾಡ್,
看看河南到底有多热，看看这河南把风 扇 都 蒸成这样子了。
ಫ್ಯಾನೇ ಮೆಲ್ಟ್ ಆಗೋಗ್ಬಿಟ್ಟೈತೆ ಅಷ್ಟು ಬಿಸಿಲು ಆ ಕಡೆ. ಓ, ನೀರು ಸಿಕ್ಕಿದ್ರೆ ಸಾಕು ಅಂತ ಓಡ್ತೈತಲ್ಲ. ಓ, ಐಸ್ ಕ್ರೀಮ್. ಓ, ಪಾಪ ಬಾತ್ ಟಬ್ ಇಲ್ಲ ಅಂತ ಹೇಳ್ಬಿಟ್ಟು ಹ್ಯಾಂಡ್ ವಾಶ್ನ ಬಾತ್ ಟಬ್ ಮಾಡ್ಕೊಂಬಿಟ್ಟು ನೋಡುದು. ಪಾಪ ಆರೆಂಜ್ ಬೆವರ್ತಿರೋದು. ಪಾಪ ಬೆಕ್ಕು ನಾಯಿ ಆಗ್ಬಿಟ್ಟೈತೆ ಬಿಸಿಲಿಗೆ. ಓ ಮೈ ಗಾಡ್. ಏ ಏ ಏ ಲವ್ಲಿ. ಓ ಪಾ, ಬಾಳೆಹಣ್ಣು ಸಿಪ್ಪೆಯಿಂದಾನೇ ಬಿಚ್ಚೋಗ್ಬಿಡ್ತಾ ಬಿಸಿಲಿಗ.
哎呀，完蛋完蛋完蛋，好像只剩下三十四码了。
ಓ ಓ, ಮಾಸ್ ಪಾಸ್ಟ್ ಮಾಡ್ತಾ ಇದೆ ತೊಳಿ.
带大家感受一下今天河南的天气到底有多热啊！
explain ಮಾಡ್ತಿದೆ ನೆಲ ಎಷ್ಟು ಬಿಸಿ ಇದೆ ಅಂತ. ಹ್ಮ್ ಓಪ್ಸ್ ಉಪ್ಸ್ ಓ is
居然变成盐了。
ಬೇಸಿಗೆ ಅಂತ ಬಿಟ್ಟು ಹೋಗ್ತವ್ರ ಜಗಳ ಆಡ್ಕೊಂಡು. ಓ, ಲೈಟ್ ಆಫ್ ಮಾಡ್ತಾ ಇದ್ದಾನೆ ಮಿಸ್ಟರ್ ಬೀನ್ ಥರ ಇಶ್ಯೂ ಮಾಡಿ. ಓಕೆ ಅಮಿಗೋಸ್, ಎಂಜಾಯ್ ಮಾಡಿದ್ರಿ ಅನ್ಸುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಲೈಫಲ್ಲಿ ಎಷ್ಟು ಧೈರ್ಯವಾಗಿರಬೇಕು ಅಂದರೆ ನಮಗೆ ಯಾರು ಶತ್ರುಗಳೇ ಇರಬಾರ್ದು, ಆ ಥರ ಇರಬೇಕು ಧೈರ್ಯವಾಗಿ. ಓಕೆ ಅಮಿಗೋಸ್, ಮತ್ತೆ ಸಿಗೋಣ. ಬಾಯ್. ಜೈ ಶ್ರೀರಾಮ್.